ಹಾಯ್ ಹಲೋ ನಮಸ್ತೆ, welcome back to my channel. ಇವಾಗ ಮಾರ್ನಿಂಗ್ 6:30 ಆಗಿದೆ. ಇವಾಗ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ಮೊದಲು ನಾನು ನನಗೆ ಮಧ್ಯಾಹ್ನಕ್ಕೂ ಸಾಂಬಾರು ಬೇಕಲ್ಲ, ಸೊ ಹಾಗಾಗಿ ಬ್ರೇಕ್ಫಾಸ್ಟಿಗೆ ಮತ್ತು ಮಧ್ಯಾಹ್ನ ಸಾಂಬಾರಿಗೆ ಒಂದೇ ಥರ ಇರಬೇಕು ಅಂತ ನಾನು ತರಕಾರಿನ ಕಟ್ ಮಾಡ್ತಾಯಿದ್ದೀನಿ. ಮೊದಲು ನಾನಿಲ್ಲಿ ಆಲೂಗಡ್ಡೆ ಕಟ್ ಮಾಡ್ಕೊತೀನಿ. ನಾನಿಲ್ಲಿ ಬಟಾಣಿ ಗ್ರೇವಿ ಇಲ್ಲ ಸಾಂಬಾರು ಏನಾದರೂ ಅಂತ ಅನ್ಕೋಬೋದು. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತೀನಿ. ಸಾಂಬಾರಿಗೂ ಹಾಗೆ ಮತ್ತು ಮಧ್ಯಾಹ್ನಕ್ಕೂ ಊಟಕ್ಕೂ ಹಾಕಬೇಕು, ಹಾಗೆ ಬೆಳಗ್ಗೆ ಚಪಾತಿಗೆ ನಾನು ಕಲಸಿಟ್ಟಿದ್ದೆ, ಚಪಾತಿಗೂ ಅದು ಗ್ರೇವಿ ಹಾಕಬೇಕು ಅನ್ನೋದಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ರಾತ್ರಿನೇ ನಾನು ಇಷ್ಟು ಬಟಾಣಿನ ನೆನೆಸಿಟ್ಟಿದ್ದೀನಿ. ಸಾಂಬಾರಿಗೆ ಏನೇನು ಬೇಕೋ ಎಲ್ಲನೂ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಲೂಗಡ್ಡೆ, ಬಟಾಣಿ ಮತ್ತು ಇವಾಗ ಗ್ರೈಂಡ್ ಕೂಡ ಮಾಡಿ ಇಟ್ಕೊಬಿಟ್ಟಿದ್ದೀನಿ ಬೇಗನೆ. ಯಾಕಂದರೆ ಬೆಳಗ್ಗೆನೇ ಗುಡುಕ್ತಾ ಇತ್ತು, ಎಲ್ಲಿ ಕರೆಂಟ್ ಹೊಟ್ಟೋಗುತ್ತಪ್ಪ ಅಂದ್ಬಿಟ್ಟು ಫಸ್ಟು ನಾನು ಗ್ರೈಂಡರ್ಗೆ ಮಿಕ್ಸಿಗೆ ಏನೇನು ಹಾಕಬೇಕು ಎಲ್ಲ ಫಸ್ಟು ರೆಡಿ ಮಾಡ್ಕೊಂಡು ಮಿಕ್ಸಿ ರುಬ್ಕೊಬಿಟ್ಟೆ. ಹಾಗೆ ಇಲ್ಲಿ ಮೊದಲು ನಾನು ಎಣ್ಣೆ ಹಾಕೊತಾ ಇದ್ದೀನಿ. ನಾನು ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ತಾ ಇರೋದು. ಕೊಕೊನಟ್ ಆಯಿಲು ನನ್ನ ಹಸ್ಬೆಂಡು ಮನೇಲೇ ಕೂಡ ಅವರೇ ಮಾಡಿಸಿರೋದು. ಅವರೇ ಕೊಬ್ಬರಿನೆಲ್ಲ ಒಣಗಿಸಿ ಮಿಲ್ಲಲ್ಲಿ ಮಾಡಿಸ್ಕೊಬಂದಿದ್ದಾರೆ. ಇವಾಗ ನೈಟೇ ಚಪಾತಿಗೆ ಕಲಸಿಟ್ಬಿಟ್ಟಿದೆ, ಯಾಕಂದರೆ ಬೆಳಗ್ಗೆಗೆ ನನಗೆ ಈಸಿ ಆಗುತ್ತೆ ಅಂತ ನೈಟೇ ನಾನು ಚಪಾತಿ ಕಲಸಿಟ್ಬಿಟ್ಟಿದ್ದೆ. ಇವಾಗ ನಾನು ಇದಕ್ಕೆ ಸಾಸಿವೆ, ಈರುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಫ್ರೈ ಎಲ್ಲ ಆದಮೇಲೆ ಏನೇನು ಹಚ್ಚಿಟ್ಕೊಂಡಿದ್ದೆ ಆಲೂಗಡ್ಡೆ ಮತ್ತು ಬಟಾಣಿ ನೆನೆಸಿದ್ನಲ್ಲ, ಬಟಾಣಿನೂ ಕೂಡ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕೋದ್ರಿಂದ ಆ್ಯಂಟಿಬಯೋಟಿಕ್ ಗುಣ ಹೊಂದಿದೆಯಲ್ಲ, ಅದಕ್ಕಾಗಿ ನಾನು ಎಲ್ಲದಕ್ಕೂ ಅರಿಶಿನ ಪುಡಿನ ನಾನು ಯೂಸ್ ಮಾಡ್ತೀನಿ. ತುಂಬ ಒಳ್ಳೆಯದು ಇರುತ್ತೆ ಅದು. ಬೆಳಗ್ಗೆ ಹೊತ್ತು ಮಗು ಬೇಗನೆ ಎದ್ದೊಳ್ತಾ ಇದ್ದಾನೆ, ಹಾಗಾಗಿ ಯಾವಾಗ ಎದ್ಬಿಡ್ತಾನೋ ಏನೋ ಅಂದ್ಕೊಂಡು ಬೇಗ ಬೇಗ ಅಂತಲೇ ರೆಡಿ ಮಾಡ್ತಾ ಇದ್ದೆ. ಎದ್ಬಿಟ್ರೆ ಮತ್ತೆ ಅವನು ನನ್ನ ಹತ್ರನೇ ಹಿಂದೆ ಮುಂದೆ ಎಲ್ಲ ಸುತ್ತಾನೆ ಇರ್ತಾನೆ, ಎತ್ಕೋ ಎತ್ಕೋ ಅಂತ ಇದು ಮಾಡ್ತಾನೆ. ಇಲ್ಲಾಂದರೆ ಹಸ್ಬೆಂಡ್ ನೋಡ್ಕೊತಾರೆ, ಹಸ್ಬೆಂಡ್ ಹತ್ರ ಹೋಗೋಷ್ಟು ಹೋಗ್ತಾನೆ, ಮತ್ತು ಆಮೇಲೆ ನಾನೇ ಬೇಕಲ್ವಾ, ಸೊ ಹಾಗಾಗಿ ನನ್ನ ಹತ್ರ ಓಡ್ ಬರ್ತಾ ಇರ್ತಾನೆ. ಬೆಳಗ್ಗೆ ಏನಿಲ್ಲ, ಒಂದೊಂದ್ಸತಿ 5 ಗಂಟೆಗೆ ಎದ್ಬಿಡ್ತಾನೆ. ಫೀಡ್ ಮಾಡಿ ಅವನನ್ನು ಮತ್ತೆ ಮಲಗಿಸಿರ್ತೀನಿ. ಮತ್ತೆ ಈಗ 6 ಗಂಟೆ 6:30 ಅಷ್ಟರಲ್ಲಿ ನಾನು ಎದ್ದೊಳ್ತೀನಲ್ಲ, ಅವಾಗ ಕೂಡ ಒಂದ್ಸತಿ ಫೀಡ್ ಮಾಡಿ ಮಲಗಿಸ್ ಬರ್ತೀನಿ. ಇವಾಗ ಮಳೆ ಇದೆ, ಆರಾಮಾಗಿ ಮಲ್ಕೋಬೇಕು, ಬಟ್ ಅವನು ನಿದ್ದೆನೇ ಜಾಸ್ತಿ ಮಾಡ್ತಾ ಇಲ್ಲ, ಬೇಗ ಎದ್ಬಿಡ್ತಾನೆ. ಹಾಗಾಗಿ ನಾನು ಎಲ್ಲನೂ ಬೇಗ ಬೇಗ ಕೆಲಸ ಮಾಡ್ಕೊಂಡ್ಬಿಡ್ತೀನಿ.
ಎದ್ರೆ ಅವನು ಹಠ ಮಾಡ್ತಾನೆ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೋಸ್ಕರ ನಾನು ಎಲ್ಲ ಕೆಲಸ ಬೇಗ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನಾನು ರುಬ್ಬಿರೋ ಮಿಶ್ರಣನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ನಾನೇನು ಜಾಸ್ತಿ ಏನು ಮಿಶ್ರಣಕ್ಕೆ ಏನು ಹುರ್ದಿ ಗಿರ್ದಿ ಏನೂ ಹಾಕಿಲ್ಲ. ಇದಕ್ಕೆ 2 ಒಣಗಿದ ಮೆಣಸಿನ್ಕಾಯಿ, ಒಂದು 4-5 ಬೇಡಿಗೆ ಮೆಣಸಿನ್ಕಾಯಿ, 3 ಸ್ಪೂನು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕೋದ್ರಿಂದ ತುಂಬಾ ಫ್ಲೇವರ್ಫುಲ್ಲಾಗಿ ಬರುತ್ತೆ. ಹಾಗೆ ಒಂದು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಡಲೆ ಎಲ್ಲ ಮತ್ತು ಕಾಯಿ ಎಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಈ ರೀತಿ ನೋಡಿ, ಸಾಂಬಾರು ಗ್ರೇವಿ ಎರಡು ಥರ ಇರಬೇಕು. ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ. ಸ್ವಲ್ಪ ಟೈಮು ಕೂಡ ಸೇವ್ ಆಗುತ್ತೆ. ಸೊ ಹಾಗಾಗಿ ಇನ್ಸ್ಟೆಂಟಾಗಿ ಏನು ರೆಡಿ ಆಗುತ್ತೋ ಅದನ್ನೇ ನಾನು ಮಾಡಿಬಿಡ್ತೀನಿ. ಇವಾಗ ಚಪಾತಿ ಮಾಡೋಣ ಅಂತ ಬಂದೆ. ಇದನ್ನೆಲ್ಲ ಇವಾಗ ಒಂದೊಂದೇ ಚಪಾತಿ ಉಂಡೆ ಕಟ್ಟಿ ನಾನು ಚಪಾತಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗ. ಇವಾಗ ಒಂದೊಂದೇ ಚಪಾತಿನ ಲಟ್ಸ್ಬಿಟ್ಟು ಬೇಯಿಸ್ಕೊಂಡ್ಬಿಡ್ತೀನಿ ನಾನು. ಜಾಸ್ತಿ ಮಾರ್ನಿಂಗ್ ಟೈಮು ಚಪಾತಿ ಎಲ್ಲ ಮಾಡೋಕ್ಕೋಗಲ್ಲ, ನಾನು ಈವ್ನಿಂಗ್ ಟೈಮೇ ಚಪಾತಿ ಜಾಸ್ತಿ ಮಾಡೋದು. ಯಾವಾಗಾದರೂ ಒಂದೊಂದು ಸತಿ ಅಷ್ಟೇ ಮಾರ್ನಿಂಗ್ ಚಪಾತಿ ಮಾಡಿಬಿಡ್ತೀನಿ. ಚಪಾತಿ ನನಗೆ ಆಲ್ ಟೈಮ್ ಫೇವ್ರೆಟ್ ಅಂತ ಹೇಳ್ಬೋದು. ನನಗೆ ಗ್ರೇವಿ ಏನಾದ್ರು ಚೆನ್ನಾಗಿದ್ರೆ ಚಪಾತಿನ ನಾನು ಈವ್ನಿಂಗ್ ಮಾಡಿಬಿಡ್ತೀನಿ. ಚಪಾತಿಗೆ ಸೆಟ್ ಆಗೋ ಥರ ಯಾವುದಾದ್ರೂ ಸಾಂಬಾರು ಇಲ್ಲ ಗ್ರೇವಿ ಏನಾದರೂ ಇದ್ದರೆ ನಾನು ರಾತ್ರಿ ಹೊತ್ತು ಚಪಾತಿನೇ ಪ್ರಿಪೇರ್ ಮಾಡಿಬಿಡ್ತೀನಿ. ಇವಾಗ ನಾನು ಮಾರ್ನಿಂಗಿಗೆ ಚಪಾತಿ ಪ್ರಿಪೇರ್ ಮಾಡ್ತಿದ್ದೀನಿ. ನಿಮ್ಗೆ ಹೇಳ್ತಾ ಇದ್ನಲ್ಲ ಹಾಗೆ ನೋಡಿ, ನನ್ನ ಮಗನೂ ಕೂಡ ಇವಾಗ ಎದ್ಬಿಟ್ಟಿದ್ದಾನೆ. ಎದ್ಬಿಟ್ಟು ಬಂದು ಅಡುಗೆ ಮನೆಗೆ ಬಂದ್ಬಿಟ್ಟು ಇವಾಗ ವಾಪಸ್ ಹೋಗ್ತಾ ಇದ್ದಾನೆ ಅವ್ರ ಅಪ್ಪನ ಹತ್ರ. ನಿಮಗೆ ಇಲ್ಲಿ ಚಿಕ್ಕ ಮಕ್ಳಿಗೆ ಏನಾದ್ರು ಶೀತ ಮತ್ತು ಈಗ ಬಾಲಗ್ರಹ ಆ ಥರ ಏನಾದರೂ ಆಗಿದ್ರೆ ಈ ರೀತಿ ಬಾಲಗ್ರಹ ತೈಲ ಅಂತ ಸಿಗುತ್ತೆ. ಇದು ನಿಮ್ಮ ಮಕ್ಕಳಿಗೆ ಹಾಕಿ ತುಂಬಾ ಯೂಸ್ಫುಲ್ ಆಗುತ್ತೆ ಮಕ್ಕಳಿಗೋಸ್ಕರ. ಇವಾಗ ಏನಾದರೂ ಮಕ್ಕಳು ತುಂಬಾ ಹಠ ಮಾಡ್ತಾ ಇದ್ದಾರೆ, ತುಂಬಾ ಅಳ್ತಾ ಇದ್ದಾರೆ ಅನ್ನೋ ಟೈಮಲ್ಲಿ ಈ ರೀತಿ ಬಾಲಗ್ರಹ ತೈಲನ ಯೂಸ್ ಮಾಡಿ. ನನ್ನಿಬ್ಬರು ಮಕ್ಳಿಗೂ ಅಷ್ಟೇ ಈ ರೀತಿ ಬಾಲಗ್ರಹ ತೈಲ ಹಾಕ್ತಾ ಇದ್ದೀನಿ. ಇವಾಗ ನನ್ನ ಮಕ್ಳು ಇಬ್ರಿಗೂ ಕೂಡ ಶೀತ ಆಗಿದೆ. ಈ ಬಾಲಗ್ರಹ ತೈಲ ಒಂದೊಂದು ಹನಿ ತಗೊಂಡು ಎಲ್ಲೆಲ್ಲಿ ಸಂಧಿ ಸಂಧಿ ಇರ್ತದ ಆ ಕಡೆ ಎಲ್ಲ ಮಕ್ಕಳಿಗೆ ಹಚ್ಚಬೇಕಾಗುತ್ತೆ.
ಒಂದು ಹನಿ ಹಾಕ್ಕೊಬೇಕು. ಒಂದು ಹನಿನ ಈ ತಲೆ ನತ್ತಿಗೆ, ಇವಾಗ ಕಿವಿ ಸಂಧಿ, ಮತ್ತು ತೋಳ್ ಸಂಧಿ, ಕಾಲು ಸಂಧಿ, ಮತ್ತು ಪಾದಕ್ಕೆ ಚೆನ್ನಾಗಿ ಉಜ್ಜಬೇಕು. ಮತ್ತು ಎದೆ ಭಾಗ, ಆಮೇಲೆ ಬೆನ್ನು ಭಾಗಕ್ಕೆ ಎಲ್ಲ ಕಡೆನೂ ಮತ್ತು ಇದನ್ನು ಉಜ್ಬೇಕು. ಒಂದೊಂದು ಹನಿ ಮಾತ್ರ ಹಾಕಬೇಕು. ಮತ್ತು ಮೂಗತ್ರ ಸ್ವಲ್ಪ ಹಾಕಬೇಕು. ಅವಾಗ ಶೀತನೂ ಕೂಡ ಕಮ್ಮಿ ಆಗುತ್ತೆ. ಇವಾಗ ತುಂಬ ಮಕ್ಕಳು ರಚ್ಚೆ ಹಿಡಿತಾರಲ್ಲ, ಅದು ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ಮಕ್ಕಳಿಗೆ ಬಾಲಗ್ರಹ ಆಗುತ್ತೆ ಅಂತ ಅಂತಾರಲ್ಲ, ಈ ಬಾಲಗ್ರಹ ಆ ಥರ ಆಗಬಾರ್ದು ಅಂದರೆ ಮಕ್ಕಳಿಗೆ ಡೈಲಿ ಸ್ನಾನ ಮಾಡಿ ಬಂದಮೇಲೆ ಒಂದು ಸತಿ ಹಚ್ಚಬೇಕು. ಅವಾಗ ಯಾವುದೇ ರೀತಿ ಮಕ್ಕಳ ಹತ್ರ ಬಾಲಗ್ರಹ ಈ ಥರ ಏನೂ ಬರೋದಿಲ್ಲ. ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಈ ಒಂದು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಈ ಬಾಲಗ್ರಹ ತೈಲ ನಮ್ಮ ಕಡೆ ಸಿಗುತ್ತೆ, ಈ ಬೇರೆ ಕಡೆ ಎಲ್ಲ ಸಿಗುತ್ತೆ ಅಂತ ಏನೂ ಗೊತ್ತಿಲ್ಲ. ಈ ಮಂಗಳೂರು ಸ್ಟೋರು ಆ ಥರ ಏನಾದ್ರು ಇದ್ದರೆ ಅಲ್ಲಿ ಸಿಗ್ಬೋದೇನೋ ಅಂತ ಅನ್ಕೊತೀನಿ, ಇಲ್ಲ ಗಂದಿಗೆ ಅಂಗಡಿಲೂ ಕೂಡ ಸಿಗ್ಬೋದು ಅಂತ ಅನ್ಕೊತೀನಿ. ಈ ಬಾಲಗ್ರಹ ತೈಲದ ಹಿಂದೆನೆ ನೋಡಿ ಏನಕ್ಕೆ ಯೂಸ್ಫುಲ್ ಇದೆ ಅಂತಲೂ ಕೂಡ ಬರ್ದಿದ್ದಾರೆ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಉರ್ಗ ಅಂತಾರಲ್ಲ, ಎಲೆ ಉರ್ಗ ಅಂತ ಹೇಳ್ತಾರಲ್ಲ, ಅದನ್ನ ನಾನು ಕೀಳೋಣ ಅಂತ ಬಂದಿದ್ದೀನಿ. ಇವಾಗ ಮಳೆ ತುಂಬಾನೇ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಬೆಳ್ಕೊಬಿಟ್ಟಿದೆ ಗೊತ್ತಾ, ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದೆ. ಇವಾಗ ಅದನ್ನ ಕೀಳೋಣ ಅಂತ ಬಂದಿದ್ದೀನಿ. ನಮಗಾದ್ರೆ ನಾವು ಆಲ್ರೆಡಿ ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಮಕ್ಳಿಗೆ ಇವಾಗ ಖಾರ ತಿನ್ನಲ್ಲ, ಹಾಗಾಗಿ ಈ ಉರ್ಗ ಸೊಪ್ಪಲ್ಲಿ ಚಟ್ನಿ ಮತ್ತು ತಂಬುಳಿ ಎಲ್ಲ ಮಾಡ್ತಾರಲ್ಲ, ಅದೇ ರೀತಿ ನಾನು ಮಕ್ಕಳಿಗೆ ಒಂದು ರೆಸಿಪಿ ಪ್ರಿಪೇರ್ ಮಾಡೋಣ ಅಂತ ಎಲ್ಲ ಕ್ಲೀನಾಗಿ ಕೀಳ್ತಾ ಇದ್ದೀನಿ. ಚಿಕ್ಕ ಮಕ್ಳಿಗೆ ಈ ಉರ್ಗದ್ರಿಂದ ಏನಾದ್ರು ರೆಸಿಪಿ ಮಾಡಿಕೊಟ್ರೆ ಸ್ವಲ್ಪ ಬೇಗನೂ ಮಾತಾಡೋದನ್ನ ಸ್ಟಾರ್ಟ್ ಮಾಡ್ತಾರೆ. ಇದು ಯಥೇಚ್ಛವಾಗಿ ಬೆಳೆಯೋದಂದ್ರೆ ಈ ನಮ್ಮ ಈ ಕರಾವಳಿ ಸೈಡೇ, ಯಾಕಂದರೆ ಇದು ಬೇರೆ ಕಡೆ ಎಲ್ಲ ನಾನು ಅಷ್ಟು ಕೇಳಿಲ್ಲ. ಈ ಕರಾವಳಿ ಕಡೆ ಜಾಸ್ತಿ ಇಲ್ಲೆಲ್ಲ ತಂಬುಳಿ, ಇದ್ರ ಚಟ್ನಿ ಎಲ್ಲ ಜಾಸ್ತಿ ಮಾಡ್ಕೊಂಡು ತಿಂತಾರೆ. ಮಕ್ಳಿಗೂ ಕೂಡ ಮಾಡಿಕೊಡಿ, ತುಂಬಾನೇ ಯೂಸ್ ಆಗುತ್ತೆ. ಮಕ್ಕಳ ಜ್ಞಾಪಕ ಶಕ್ತಿಗೂ ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ. ನೀವು ಕೂಡ ನಿಮ್ಮ ಮನೇಲಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಇವಾಗ ನೋಡಿ, ಇವಾಗ ಎಲ್ಲನೂ ನಾನು ಕಿತ್ತಿ ಇಟ್ಟಿದ್ದೀನಿ. ಇದನ್ನು ನೋಡಿ ಈ ಥರ ಬೇರ್ ಸಮೇತನೇ ಕೀಳಬೇಕು, ಅವಾಗ ತುಂಬ ಚೆನ್ನಾಗಾಗುತ್ತೆ, ಅವಾಗ ಹೆಲ್ದಿನೂ ಕೂಡ ಇರುತ್ತೆ. ಇದನ್ನು ನಾನು ಚೆನ್ನಾಗಿ ತೊಳಿತೀನಿ. ಒಂದು ಚೂರು ಮಣ್ಣಿರಬಾರ್ದು, ಆ ರೀತಿ ಇದನ್ನು ಕ್ಲೀನಾಗಿ ತೊಳಿಬೇಕು. ಇವಾಗ ನೋಡಿ ನಾನು ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ, ಒಂದು ಚೂರು ಇದರಲ್ಲಿ ಮಣ್ಣಿಲ್ಲ. ನಾನು ಒಂದು 4-5 ಸತಿ ಆದರೂ ತೊಳೆದಿದ್ದೀನಿ, ಒಂದು ಮಣ್ಣಿಲ್ಲದೆ ಇರಂಗೆ. ಇವಾಗ ನೋಡಿ ನನ್ನ ಮಗುಗೆ ನಾನು ರೆಸಿಪಿ ಮಾಡ್ತೀನಿ. ಇಲ್ಲಿ ನಾನು ಅರ್ಧ ಅರ್ಧ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕಾಯಿ ಚೂರು ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿನ ಕಟ್ ಮಾಡಿಟ್ಟಿದ್ದೀನಲ್ಲ ಅದನ್ನ ಸೇರಿಸ್ಕೊಂಡು, ಹಾಗೆ ಹಸಿಮೆಣ್ಸಿನ್ಕಾಯಿ ಅರ್ಧ ತೊಗೊಂಡಿದ್ನಲ್ಲ ಅದು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಎಲೆ ಉರ್ಗ ಇರುತ್ತಲ್ಲ, ಉರ್ಗನ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಸೇರಿಸಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ಫುಲ್ ಆಗಿರುತ್ತೆ, ಮಕ್ಕಳಿಗೆ ಊಟ ತಿನ್ಬೇಕಾದ್ರೆ ಜೀರ್ಣಕ್ರಿಯೆಯಲ್ಲೂ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸಿದ್ದೀನಿ, ಒಂದು 4-5 ಕಾಳು ಮೆಣಸು ಕೂಡ ನಾನು ಸೇರಿಸಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊತೀನಿ.
ಇವಾಗ ಇದನ್ನು ಸೈಡಲ್ಲಿ ಇಟ್ಬಿಡ್ತೀನಿ, ಯಾಕಂದರೆ ಮಗು ಮಲಗಿದ್ದಾನೆ. ಇವಾಗ ನಾನು ಇದನ್ನು ರುಬ್ಬಲ್ಲ. ಈಗ ನೋಡಿ, ಬೆಳಗ್ಗೆ ಮಾಡಿದ್ದು 4 ಚಪಾತಿ ಹಾಗೆ ಇದೆ. ಇದೆ ನಮಗೆ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಆಗುತ್ತೆ. ಸಾಂಬಾರು ಬೆಳಗ್ಗೆ ಮಾಡಿದ್ನಲ್ಲ, ಅದೇ ನಮಗೆ ಇದೆ. ಇದು ನನಗೆ ಸಂಜೆವರೆಗೂ ಆಗುತ್ತೆ. ನಾನು ಮತ್ತೆ ಮತ್ತೆ ಸಂಜೆ ಯಾವುದೇ ಆ ರೀತಿ ಅಡುಗೆ ಮಾಡಲ್ಲ, ರೈಸ್ ಮಾತ್ರ ಒಂದು ಸ್ವಲ್ಪ ಇಟ್ಕೊಂಡ್ಬಿಡ್ತೀನಿ. ಇವಾಗ ಮಗು ಕೂಡ ಎದ್ದಿದ್ದಾನೆ. ಮಗು ಎದ್ದಿದ ತಕ್ಷಣ ಇಲ್ಲಿ ಬಾಗಿಲು ಓಪನ್ ಆಗಿಬಿಟ್ಟಿತ್ತಲ್ಲ, ಸೊ ಆ ಮಗುನು ಸೀದಾ ಇಲ್ಲಿ ಪಿಜ್ಜಿ ಕೂತಿದ್ದಾರೆ, ಪಿಜ್ಜಿ ಹತ್ರ ಬನ್ನಿ, ಪಿಜ್ಜಿ ಹತ್ರ ಮಾತಾಡ್ತಾ ಕೂತಿದ್ದ. ಈಗ ಮಕ್ಳಿಗೂ ಸ್ವಲ್ಪ ಶೀತ ಆಗ್ಬಿಟ್ಟಿದೆಯಲ್ಲ, ಇಬ್ರಿಗೂ ಅಷ್ಟೇ ನಾನು ಫುಲ್ ಪ್ಯಾಕ್ ಮಾಡಿಟ್ಬಿಟ್ಟಿದ್ದೀನಿ. ಅವನನ್ನ ಕ್ಲೀನಾಗಿ ಸ್ನಾನ ಎಲ್ಲ ಮಾಡಿಸಿ ಫುಲ್ ಈ ಥರ ರ್ಯಾಂಪರ್ಸ್ ಹಾಕ್ಬಿಟ್ರೆ ಫುಲ್ ಆರಾಮಾಗಿ ಬೆಚ್ಚಗೆ ಮಲ್ಕೊಂಡ್ಬಿಡ್ತಾನೆ.
ಹಾಕ್ಬಾರ್ದು.
ಇವನಿಗೆ ಇಲ್ಲಿ ಸ್ವಲ್ಪ ಬೆಲ್ಲ ಕೊಟ್ಟಿದ್ದೆ, ತಿಂತ ಕೂತಿದ್ದ. ಇವಾಗ ನಾನು ಒಳಗೋಗ್ತಾ ಇದ್ದೀನಿ, ನನ್ನ ಬರಬೇಡ ಹೋಗು ಅಂತ ಕ್ಲೋಸ್ ಮಾಡ್ತಾ ಇದ್ದ ನನ್ನ ಮಗ.
ಅಲ್ಲಿ ಅಲ್ಲಿ ಪಿಜ್ಜಿ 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 ಅಲ್ಲಿ ಪಿಜ್ಜಿ ಪಿಜ್ಜಿನ ಮಾತಾಡ್ಸೋ, ಮಾತಾಡ್ಸೋ ಪಿಜ್ಜಿನ.
ಬಾರೋ ಊಟ ಮಾಡಿಸ್ತೀನಿ ಬಾ ನಿನಗೆ ಅಂತ ನಾನು ಇಲ್ಲಿ ಕರಿತಾ ಇದ್ದೆ.
ಪಿಜ್ಜಿ ಕರಿ, ಪಿಜ್ಜಿ ಪಿಜ್ಜಿ.
ಇವನು ಆ ರೀತಿ ಇದು ಮಾಡ್ತಾ ಇದ್ದ.
ಓಯ್ ಹೇ, ನಂಗೆ ಬಾಗ್ಲಾಗ್ತೀಯಾ? ಏನ ಏನು ನಿನ್ನ ಸರ್ಕಸ್? ಪಿಜ್ಜಿ ಕರೀತಾರ ನೋಡಿ ನಿನ್ನ. ಬಾಯ್ ಮಾಡಿ ಪಿಜ್ಜಿಗೆ. ಬಾಯ್ ಪಿಜ್ಜಿ ಏನು ಬಾಯ್ ಮಾಡು. ಬಾಯ್ ಪಿಜ್ಜಿ, ಬಾಯ್ ಅಜ್ಜಿ, ಬಾಯ್. ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ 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 ಮಾಡಿ ಅವ್ರಿಗೆ. ಹಾಯ್ ಹಾಯ್ ಎಲ್ಲರಿಗೂ ಹಾಯ್. ನೀವು ಹಾಯ್ ಮಾಡಲ್ಲ? ಹಾಯ್ ಹೇಳು. ಹೋ ಏನು ಏನು ಏನು? ಹಾಯ್ ಮಾಡು, ಹಾಯ್ ಮಾಡಲ್ಲ? ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್. ಉಮ್ಮ ಕೊಡಲ್ಲ? ಉಮ್ಮ ಹೆಂಗೆ ಕೊಡೋದು? ಉಮ್ಮ ಮಾಡಿ. ಯಾವುದು? ವಾ, ನವಿಲು ಬಂದಿದೆ ಅದಕ್ಕೆ.
ಇವಾಗ ಮಗುನು ಮಾತಾಡಿಸ್ತಾ ಮಾತಾಡಿಸ್ತಾ ನನ್ನ ಕಣ್ಗೆಯಲ್ಲಿ ಎರಡು ನವಿಲು ಕಾಣ್ತು ನೋಡಿ. ಈ ನವಿಲಿಗೆ ರೆಕ್ಕೆನೇ ಇಲ್ಲ, ಎರಡು ನವಿಲಿಗೂ. ಈ ನವಿಲು ಹೆಣ್ಣು, ಇದು ಹೆಣ್ಣು ನವಿಲಿಗೆಲ್ಲ ರೆಕ್ಕೆ ಇರೋದಿಲ್ಲ, ಗಂಡು ನವಿಲಿಗೆ ರೆಕ್ಕೆ ಬರುತ್ತೆ. ಆ ಪುನೀತ್ ರಾಜ್ಕುಮಾರ್ ಅವ್ರ ಮೂವಿಲಿ ಒಂದು ಸಾಂಗ್ ಇದೆ ಎಲ್ಲ, ಹೆಣ್ಣು ಗಂಡು ನವಿಲಿಗೆ ರೆಕ್ಕೆ ಇದೆ, ಹೆಣ್ಣು ನವಿಲಿಗೆ ರೆಕ್ಕೆ ಇಲ್ಲ ಭಗವಂತ ಅಂತ ಏನೋ ಒಂದು ಸಾಂಗ್ ಮಧ್ಯದಲ್ಲಿ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ ಗಂಡು ನವಿಲಿಗೆ ರೆಕ್ಕೆ ಇರುತ್ತೆ, ಹೆಣ್ಣು ನವಿಲಿಗೆ ರೆಕ್ಕೆ ಇರಲ್ಲ ಅಂತ. ನನ್ನ ಮಗನಿಗೆ ನವಿಲಂದರೆ ತುಂಬಾ ಖುಷಿ ಪಡ್ತಾನೆ. ಅಲ್ಲಿ ಮನೆ ಬಾಗಿಲೆಲ್ಲ ನಿಂತ್ಕೊಂಡು ಹೋ ಹೋ ಅಂತ ಕೂಗ್ತಾ ಇರ್ತಾನೆ ನವಿಲನ್ನೆಲ್ಲ ನೋಡ್ಕೊಂಡು. ಹಂಗೆ ಅವನು ಸ್ವಲ್ಪ ತೋರ್ಸೋಣ ನವಿಲನ್ನ ಅಂತ ಹತ್ತಿರ ಕರ್ಕೊಬಂದೆ, ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ ನವಿಲನ್ನ ಅಂತ ಇಲ್ಲಿ ಹತ್ರ ಬಂದೆ.
ನವಿಲು ಕರಿ, ಎಲ್ಲಿದೆ ನವಿಲು? ಯಾವುದು ಯಾವುದು?
ಹಾಗೆ ಇವಾಗ ಮಗುಗೆ ಫೀಡ್ ಮಾಡಿಸ್ಬಿಡ್ಬೇಕಲ್ಲ, ಸೊ ಹಾಗಾಗಿ ನಾನಿಲ್ಲಿ ಒಳಗಡೆ ಬಂದೆ. ಮೊದಲು ನಾನು ಇವಾಗ ಅದೇ ಮಗುಗೆ ಅಂತ ಸಾಂಬಾರು ರೆಡಿ ಮಾಡಬೇಕು ಅಂತ ನಾನು ನಿಮಗೆ ತೋರಿಸಿದ್ನಲ್ಲ, ಅದನ್ನ ಇವಾಗ ಗ್ರೈಂಡ್ ಎಲ್ಲ ಮಾಡ್ಕೊಂಡು ಈಗ ನಾರ್ಮಲಾಗಿ ಒಗ್ಗರಣೆ ಹಾಕ್ಕೊತೀನಿ. ಕರ್ಬೇವು ಸೊಪ್ಪು, ಸಾಸಿವೆ, ಜೀರಿಗೆ, ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಚೂರು ಚೂರೇ ಹಾಕ್ಕೊಂಡು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಇದು ಮೀಡಿಯಮಾಗಿ ನೀರು ಹಾಕ್ಕೊಂಡು ಸಾಂಬಾರು ರೀತಿ ಒಗ್ಗರಣೆ ಮಾಡ್ಕೊತೀನಿ. ಇದನ್ನು ನಾವು ಕುದಿಸ್ಬೇಕು ಅಂತ ಏನಿಲ್ಲ, ಹಾಗೇ ಕೊಡ್ಬೋದು. ಬಟ್ ಮಕ್ಕಳಿಗೆ ಕೊಡ್ತಾಯಿದ್ದೀನಲ್ವ, ಸೊ ಹಾಗಾಗಿ ನಾನು ಸ್ವಲ್ಪ ಇದನ್ನು ಕುದಿಸೋಣ ಅಂದ್ಬಿಟ್ಟು ಕುದಿಸ್ತಾ ಇದ್ದೀನಿ. ಇವಾಗ ನಾವೆಲ್ಲರೂ ತಂಬುಳಿ ಎಲ್ಲ ಮಾಡ್ತೀವಲ್ಲ, ನಮಗೆ ಡೈರೆಕ್ಟ್ ಹಾಗೆ ಅದೇ ರೀತಿಯೇ ತಿಂದ್ಬಿಡ್ಬೋದು. ಇವಾಗ ಚಟ್ನಿ ಮಾಡಿದ್ದೀನಿ. ಚಟ್ನಿ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಇವಾಗ ಮಜ್ಜಿಗೆ ಸೇರಿಸ್ತಾರೆ ಸೇರಿಸೋರು. ನನಗೆ ಮಜ್ಜಿಗೆ ಅಷ್ಟು ಲೈಕ್ ಆಗಲ್ಲ, ಮಜ್ಜಿಗೆ ನಾನು ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಹುಣಸೆಹಣ್ಣ ಸೇರಿಸ್ಬಿಡ್ತೀನಿ. ಈಗ ನೋಡಿ, ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು, ಉಪ್ಪು ಆಲ್ರೆಡಿ ಹಾಕಿದೆ ಸ್ವಲ್ಪ, ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಇದನ್ನು ಕುದಿಸ್ತೀನಿ. ಮಕ್ಕಳಿಗೆ ಇದು ಆರಾಮಾಗಿ ನೋಡಿ ಫುಡ್ ಕೊಡ್ಬೋದು. ಇವಾಗ ಈ ರೀತಿಯೇ ಕೊಡ್ಬೋದು ಮಕ್ಕಳಿಗೆ. ಇವಾಗ ನಾವು ಎಲ್ಲ ವೆರೈಟಿ ಫುಡ್ ತಿಂತೀವಿ, ನನ್ನ ಮಕ್ಕಳಿಗೆಲ್ಲ ನಾನು ವೆರೈಟಿ ಫುಡ್ ಕೊಡೋಕ್ಕಾಗಲ್ವಲ್ಲಪ್ಪ ಅಂತ ಯೋಚನೆನೇ ಮಾಡಬಾರ್ದು. ಯಾವ ರೀತಿ ನಮಗೆ ಯಾವ ರೀತಿಲಿ ಮಕ್ಕಳಿಗೆ ಒಳ್ಳೊಳ್ಳೆ ಫುಡ್ ಕೊಡೋಕ್ಕಾಗುತ್ತೋ ಆ ರೀತಿಲಿ ಮಕ್ಕಳಿಗೆ ಫುಡ್ನ ಮಾಡಿಕೊಡಿ, ಅವರು ಇಷ್ಟಪಟ್ಟು ತಿಂತಾರೆ. ಇವಾಗ ಮಗುಗೆ ಊಟ ತಿನ್ಸೋಣ ಅಂದ್ಬಿಟ್ಟು ಸ್ವಲ್ಪ ಅನ್ನ ಮತ್ತು ನಾನು ಮಾಡಿಟ್ಟಿದ್ನಲ್ಲ ಮಗು ಸಾಂಬಾರು, ಅದನ್ನು ಕೂಡ ರೆಡಿ ಮಾಡಿದೆ. ಈಗ ನಮಗೆ ಇವಾಗ ಏನಾದ್ರು ಒಂದು ತಿಂಡಿ ಮಾಡ್ಕೊತೀನಿಯಪ್ಪ, ಇವಾಗ ಚಿತ್ರಾನ್ನ ನಮಗೆ ಅಂತ ಮಾಡ್ಕೊಂಡ್ರು ನಾನು ನಮಗೆ ಸ್ವಲ್ಪ ಖಾರ ಹಾಕಿ ಮಾಡ್ತೀನಿ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಮಕ್ಕಳಿಗೆ ಸ್ವಲ್ಪ ರೈಸ್ ಎತ್ತಿಟ್ಬಿಟ್ಟು ಸ್ವಲ್ಪ ಈರುಳ್ಳಿ ಎಲ್ಲ ಇರುತ್ತಲ್ಲ, ಅದಕ್ಕೇ ನಾನು ಸ್ವಲ್ಪ ಒಗ್ಗರಣೆ ಹಾಕಿ ಮಕ್ಕಳಿಗೆ ಸ್ವಲ್ಪ ಖಾರ, ಇವಾಗ ನಾನು ಅರ್ಧ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ ಅದೇ ರೀತಿ ಒಂಚೂರು ಮೆಣಸಿನ್ಕಾಯಿ ಹಾಕಿ ಅವ್ರಿಗೆ ಇಷ್ಟ ಆಗೋ ರೀತಿಲಿ ಮಾಡಿಕೊಟ್ರೆ ಯಾಕೆ ಮಕ್ಕಳು ತಿನ್ನಲ್ಲ, ಅವರು ಕೂಡ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ನಾನು ಇದೇ ರೀತಿಯೇ ಮಕ್ಳಿಗೂ ಕೂಡ ನಮ್ಗೆ ಏನು ಮಾಡ್ಕೊತೀನೋ ಅದೇ ರೀತಿ ಅವ್ರಿಗೂ ಕೂಡ ಸ್ವಲ್ಪ ಖಾರ ಕಮ್ಮಿ ಮಾಡಿ ಸ್ವಲ್ಪ ರೆಡಿ ಮಾಡಿಬಿಡ್ತೀನಿ ಫುಡ್ಡು, ಆವಾಗ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪನೇ ಖಾರನೂ ಕೂಡ ಅವರು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನಾನು ನನ್ನ ಮಕ್ಕಳಿಗೆ ಯಾವ ರೀತಿ ಫುಡ್ಡೆಲ್ಲ ನಾನು ಕೊಡ್ತೀನಿ ಅದನ್ನು ನಾನು ವೀಡಿಯೋ ಮುಖಾಂತರ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಹೆಲ್ಪ್ಫುಲ್ ಆಗ್ಬೋದು ನಿಮ್ಮ ಮಕ್ಕಳಿಗೆ ಫುಡ್ಡು ಯಾವ ರೀತಿ ಎಲ್ಲ ರೆಡಿ ಮಾಡಿಕೊಡ್ಬೋದು ಅಂತ. ಇವಾಗ ಇಲ್ಲಿ ಅಣ್ಣ ತಮ್ಮನೂ ಕೂಡ ಬಾಲ್ನ ಆಟ ಆಡ್ತಾ ಇದ್ದಾರೆ. ಇದೇ ರೀತಿ ಇಬ್ಬರು ಬಾಂಡಿಂಗಲ್ಲೇ ಇರ್ತಾರೆ, ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಬಟ್ ಅವರಿಂದ ದೂರ ಹೋಗಂಗಿಲ್ಲ, ಅಲ್ಲೇ ನೋಡ್ತಾ ಇರಬೇಕು. ಇವಾಗ ದೊಡ್ಡವನಿಗೂ ಏನು ಅಂತ ಗೊತ್ತಾಗಲ್ಲ, ಅವನು ಚಿಕ್ಕವನಿದ್ದಾನಲ್ಲ, ಈಗ ಅವನು ತಳ್ಬಿಡ್ತಾನೆ ಸಡನ್ನಾಗಿ, ಹಾಗಾಗಿ ಅಲ್ಲೇ ಕುತ್ಕೊಂಡು ನೋಡ್ತಾ ಇರಬೇಕು. ಹಾಗೆ ಈ ನನ್ನ ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching.